ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರಾತ್ರಿ ಸುರಿದಂಥ ಭಾರೀ ಮಳೆಗೆ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಜ್ಜನ ಬಾವಿ ಹಾಗೂ ನಂದನವನ ಭರ್ತಿಯಾಗಿರುವುದು. ರಾತ್ರಿ ಸುರಿದ ಸುರಿದಂಥ ಭಾರೀ ಮಳೆಗೆ ಮಹದೇಶ್ವರ ಸ್ವಾಮಿಯವರ ಮಜ್ಜನದ ಬಾವಿ ಹಾಗೂ ನಂದನವನ ತುಂಬಿ ಇದು ನಂದನವನ. ನಂದನವನ ಅಲ್ಲಿ ಕಾಣಿಸ್ತಾ ಇರುವಂಥದ್ದು ಮಜ್ಜನ ಬಾವಿ. ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಮಯವಾಗಿದೆ. ದೇವರಿಗೆ ಪೂಜೆ ಮಾಡಬೇಕು ಅಂದರೆ ಆ ಮಜ್ಜನದ ಬಾವಿಯಿಂದನೇ ನೀರನ್ನು ತಗೊಂಡೋಗ್ತಾರೆ. ಆದರೆ ಇವತ್ತು ಮಜ್ಜನ ಬಾವಿ, ನಂದನವನ ಎಲ್ಲ ತುಂಬಿ ಭರ್ತಿಯಾಗಿದೆ. ಇಷ್ಟು ದಿನ ಸುರಿದಂಥ ಮಳೆಗಿಂತ ರಾತ್ರಿ ಸುರಿದಂಥ ಮಳೆ ಅತ್ಯಂತ ರಭಸವಾಗಿತ್ತು. ಮತ್ತು ಎಲ್ಲ ಕೆರೆ ಕಟ್ಟೆ ಕಾಲುವೆಗಳೆಲ್ಲ ತುಂಬಿ, ಆದರೆ ಇವತ್ತು ಶ್ರೀಗಳಿಗೂ ಪ್ರವೇಶ ಇಲ್ಲ, ಇತರರಿಗೂ ಪ್ರವೇಶ ಇಲ್ಲ, ಒಟ್ಟಾಗಿ ಯಾರಿಗೂ ಕೂಡ ಪ್ರವೇಶ ಇಲ್ಲ. ನೀರು ನಮ್ಮ ಪೂರ್ವಜರು ಮತ್ತು ಹಿರೀಕರು ಹೇಳ್ತಾರೆ, ಇದು ಅಲ್ಲಿಲ್ಲದ ಹುಲಿ. ಅಲ್ಲಿರೋ ಹುಲಿ ಜೊತೆ ಬೇಕಾದರೆ ಕಾದಾಡ್ಬಿಡ್ಬೋದು, ಆದರೆ ಅಲ್ಲಿಲ್ಲದೆ ಇರೋ ಹುಲಿ ಜೊತೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ನೀರು, ಗಾಳಿ, ಬೆಂಕಿ. ಇವತ್ತು ಮಲೆ ಮಹದೇಶ್ವರ ಸ್ವಾಮಿಯ ಮಜ್ಜನದ ಬಾವಿ ಹಾಗೂ ನಂದನವನ ಎಲ್ಲವೂ ಕೂಡ ಜಲಮಯವಾಗಿದೆ. ಜಲದಿಗ್ಬನ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ. ದೇವ್ರ ಪೂಜೆಗೆ ಎಲ್ಲಿ ಅಲ್ಲಿರೋ ಬಾವಿನಾ ಇದು?
ಹಾಂ, ಇದು ಫಸ್ಟು ಮೊದಲು ಎತ್ಕೊಂಡಿತ್ತು.
ಇದು ಮೊದಲೆತ್ಕೊಂತ ಇದ್ದಿದ್ದಾ?
ಹಾಂ, ಇಲ್ಲಿ ನೀರು ಕಡಿಮೆ ಐತಲ್ಲ, ಆಮೇಲೆ ಅಲ್ಲೇ
ಹಾಂ, ಈಗೆಲ್ಲ ನೀರು ತುಂಬಿದೆಯಲ್ಲ, ಹೆಂಗೆ ಹೋಗ್ತೀರಿ?
ಸುಮ್ಮನೆ ಹೋಗ್ಬಿಟ್ಟು ನೀ ಅಲ್ಲೇ ನೀರೊಳಗಡೆ ಹೋಗಿ ತುಂಬ್ಕೊಬರೋದು.
ನೀರೊಳಗಡೆನೆ ಹೋಗಿ ತುಂಬ್ಕೊಂಬರ್ತೀರಾ?
ಹಾಂ,
ಒಬ್ಬ ಇದು ರಾತ್ರಿ ಸುರಿದ ಮಳೆಗೆ ಈ ರೀತಿ ಆಗಿರೋದಾ?
ಇದು ರಾತ್ರಿ ಸುರಿದ ಮಳೆಗೆ ರಾತ್ರಿ ಹನ್ನೆರಡು ಎರಡು ಗಂಟೆಗೆ ಬಂದಿದ್ದೆ.
ಹಾಂ
ಅಲ್ಲಿಗಿತ್ತು ನೀರು.
ಅಪ್ಪ ಅಬ್ಬ. ಹಾಂ
ಅಲ್ಲೇ ನೀರು ಹತ್ಕೊಂಡೋಗಿ ಪೂಜೆ ಮಾಡ್ಬಿಟ್ಟು ದೇವ್ರಿಗೆ.
ಹಾಂ ಹಾಂ. ಗರ್ಭಗುಡಿಗೆ ಇದೇ ನೀರಲ್ಲಿ ಪ ಪೂಜೆನಾ?
ಹಾಂ, ಪೂಜೆ.
Okay okay. ಹಾಂ ಹಾಂ ಹಾಂ.
ಫುಲ್ಲು ಆ ಬಾವಿ ಹೆಜ್ಜೆ ಐತಲ್ಲ, ಅದು ಫುಲ್ಲು ಇತ್ತು ಬಾವಿಗೆ.
ಅಲ್ಲಿ ಬಾವಿಗೆ ಒಳಗಡೆ ಏನಾದ್ರು ನೀರು ಹೋಗಿದೆಯಾ?
ಬಾವಿಲಿ ಒಳಗಡೆ ಏನು ನೀರು ಹೋಗಿಲ್ಲ.
ಹಾಂ.
ಅಯ್ಯ, ಹೆಚ್ಚಿಗೆ ಮಾತ್ರ ಇತ್ತು.
ಹ್ಞೂ. ಯಾವತ್ತಾದರೂ ಒಳಗಡೆ ಹೋಗಿರೋದೇನಾದ್ರು ಇದೆಯಾ ನೀರು?
ಹೋಗಿರೋದು ಅದೇ.
ಹೌದಾ?
ಹಾಂ, ಇಲ್ಲಿಂದ
ಓಕೆ. ಈಗ ಮತ್ತೆ ಇದು ಹೊರಗಡೆ ಹೋಗ್ಲಿಕ್ಕೆ ದಾರಿ ಎಲ್ಲಿದೆ?
ಒಳಗಡೆ ಒಂದು ಪೈಪ್ ಐತೆ, ಅಲ್ಲೇ ಪೈಪ್ ಹಾಕಿದ್ದಾರೆ.
ಹಾಂ ಹಾಂ.
ಅದು ಕೆರೆಗಳು ಫುಲ್ ಲೋಡ್ ಆಗ್ಬಿಟ್ಟಿತ್ತಲ್ಲ, ಕೆರೆ ಎರಡು ಲೋಡ್ ಐತಲ್ಲ, ಅದರಿಂದ ಹೋಯ್ತಾ ಇಲ್ಲ ನೀರು.
ಕೆರೆ ಎರಡೂ ಲೋಡ್ ಆಗಿದೆ. ಹಾಂ.
ಕೆರೆ ಕಮ್ಮಿ ಇತ್ತಿದ್ರೆ ಹೊಂಟೋಗಿರುತ್ತೆ.
ಹೌದಾ? ಈಗ ನೀವೆಲ್ಲಿ ಅವರು?
ಯಾರು?
ನೀವು ಬರಗುರ.
ನಾವು ಬರ್ಗೂರವರು.
ಓ, ನಿಮ್ದ ಪೂಜೆ ಇವಾಗ?
ಹಾಂ, ನಮ್ಮದು ಕೆ ವಿ ಮಧುಸ್ವಾಮಿ ಅಂತ ಇದ್ದಾರೆ ಅವರು.
ಓಕೆ ಓಕೆ. ಹಾಂ ಹಾಂ ಹಾಂ. ಹೌದಾ? ಸರಿ ಸರಿ. ಈಗ ಇದು ಹನ್ನೆರಡು ಗಂಟೆ ಪೂಜೆಗಾ?
ಇಲ್ಲ, ಇದು ದೇವಸ್ ದೇವಸ್ಥಾನಕ್ಕೆ ಒಂದು ಚತುರ್ಥಿಗೆ ಇಲ್ಲ, ಅಡುಗೆ ಮನೆಗೆ ಸಾಮಾನು ತೊಳೆಯುತ್ತೆ, ಬೆಳ್ಳಿ ಸಾಮಾನು ತೊಳೆಯುತ್ತೆ, ಎಲ್ಲದಕ್ಕೂ ಇದೆ.
ಹಾಂ, ಸ್ಪೆಷಲ್ ಪೂಜೆ ಇದೆಯಾ? ಹಾಂ ಹಾಂ. ಎಲ್ಲದಕ್ಕೂ ಇದೇ ಯೂಸ್ ಮಾಡ್ತಿರೋದಾ? ಹಾಂ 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 ಹಾಂ.
ದೇವಸ್ಥಾನ ತೊಳೆಯೋಕ್ಕೆ, ಅಡುಗೆಗೆ, ನಮಗೆ ಕುಡಿಯೋಕ್ಕೆ ಎಲ್ಲನೂ ಇದೆ.
ಪ್ರತಿಯೊಂದಕ್ಕೂ ಅಂದರೆ ದೇವಸ್ಥಾನದ ಒಳಗಡೆ ಎಂಟ್ರಿ ಇದೊಂದು ನೀರು ಮಾತ್ರ, ಆಮೇಲೆ ತೀರ್ಥ ಕೊಡಲಿಕ್ಕೆ.
ಹ್ಞೂ, ಹಾಂ, ತೀರ್ಥ ಕೊಡೋಕ್ಕೆ ಎಲ್ಲಕ್ಕೂ.
ಹಾಂ, ಸರಿ ಸರಿ, ಆಯಿತು.
ಅಲ್ಲಿ ದೇವ್ರಿಗೆ ಅಭಿಷೇಕ ಮಾಡಿರ್ತೀವಲ್ಲ, ಅದಕ್ಕೆ ಇದ್ರ ಜೊತೆ ಬೆರೆಸ್ಕೊತೀವಿ.
ಹಾಂ ಹಾಂ, ಸರಿ ಆಯಿತು, thank you. ಇಲ್ಲಿ ನೀರು ತುಂಬಿರೋ ಕಾರಣ ಬೇರೆ ದಾರಿನಲ್ಲಿ ಹೋಗ್ತಾ ಇದ್ದೀವಿ. ಇದು ಬಿಲ್ವ ಪತ್ರೆನಾ ಇದು? ಓ, ಇಳ್ಳಿ ಗಿಡ. ಓ, ನಾನು ನೆನ್ನೆ ಹೋಗ್ಬಿಡ್ತೀನೇನೋ. ಈ ಸೈಡಲ್ಲಿ ಬರ್ಬೋದಾ? ಸೈಡಲ್ಲಿ ಆಗಲ್ಲ. ಶಿವ ಮಾದೇಶ್ವರ, ಮಜ್ಜನದ ಬಾವಿ. ಶಿವ. ಓಹೋ ಬಂಧುಗಳೇ ನೋಡಿ, ಇದೇ ಮಜ್ಜನದ ಬಾವಿ, ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ಮಜ್ಜನದ ಬಾವಿ. ರಾತ್ರಿ ಸುರಿದಂಥ ಭಾರಿ ಮಳೆಗೆ ಮಜ್ಜನದ ಬಾವಿ ಸುತ್ತ ಜಲಾವೃತ. ಸೊ ಈ ರೀತಿ ನೀರನ್ನು ತಗೊಂಡು ದೇವಸ್ಥಾನಕ್ಕೆ ತಗೊಂಡೋಗಿ ಬಳಸ್ತಾರೆ.
ರಾತ್ರಿ ನೋಡು, ಅಲ್ಲಿಗಿತ್ತು ನೀರು.
ಹೌದಾ?
ಅದಕ್ಕೆ ಆ ವೆಜ್ಜಿಂದ ಮ್ಯಾಲಿತ್ತು ನೀರು, ನಮಗೆ ಇಲ್ಲಿ ಗೊತ್ತಿತ್ತು.
ಓ, ಇಲ್ಲಿ ಎಡ್ಜಿದೆಯಲ್ಲ ರಾತ್ರಿ. ಹಾಂ ಹಾಂ, ಓಕೆ ಓಕೆ.
ನಾವು ಕೊಂಡೋಗಿ ಮುಡಿ ಗಿಡಿಲ್ಲ ಹಾರ ಹಾಕಿದೀನಿ.
ಹಾಂ, ಸುತ್ತನೂ ಬಂದಿದೆ.
ರಾತ್ರಿ ಬಂದಾಗ ನೀರು.
ವರ್ಷಕ್ಕೆ ನಾಲ್ಕು ಪೂಜೆ.
ನಾಲ್ಕು
ಓಕೆ.
ಮಾಮೂಲಿ ಟೈಮಲ್ಲಿ ಇಲ್ಲೇ ಹೋಗ್ಬಿಡ್ತೀರಲ್ವಾ?
ಹಾಂ, ಮಾಮೂಲಿ ಟೈಮು ಇಲ್ಲೇ ಹೋಗಿ.
ಆ, ಈಗ ಅಲ್ಲೋದ್ರೆ ಎಷ್ಟುದ್ದ ಇರ್ಬೋದು?
ಅಲ್ಲೋದ್ರೆ ಇಲ್ಲಿ ಇರುತ್ತೆ.
ಹಾಂ, ಸರಿ ಸರಿ. ಹಾಗಾದರೆ ಇದು ಹೆಂಗಿದ್ರು ಖಾಲಿ ಆಗಬೇಕು ಅಂತಂದ್ರೆ ತುಂಬ ದಿನ ಬೇಕನ್ಸುತ್ತೆ
ಹಾಂ.
ಅಲ್ವಾ?
ಹಾಂ, ತುಂಬ ದಿನ ಬೇಕು.
ಹ್ಞೂ, ಯಾಕಂದರೆ ಕೆರೆ ಎಲ್ಲ ಲೋಡ್ ಆಗಿರೋದ್ರಿಂದ ಸ್ವಲ್ಪ ಲೇಟೇನೆ.
ಕೆರೆಯಲ್ಲಿ. ಹಾಂ.